ಲೇ ಹುಲಿಯ, ಅದೆಷ್ಟು ಎತ್ತರಕ್ಕೆ ಹಾರಾಡುತ್ತೀಯೋ ಹಾರಾಡೋ, ಹಾರಾಡುತ್ತಿರೋ ನಿನ್ನ ಪುತ್ತವನ ಕೆತ್ತಿ ನೆಲಕ್ಕೆ ಅಪ್ಪಳಿಸುವಂತೆ ಮಾಡಿ ಗೋಂದಾರಣಿಕೆ ಹಟ್ಟಿ ತಿನ್ನಲು ಕೂಳಿಲ್ಲದೆ ಕುಡಿಯಲು ನೀರಿಲ್ಲದೆ ಬರೀ ವಿಷವನ್ನೇ ಕುಡಿಯುವ ಹಾಗೆ ಮಾಡಿ ಸಾಯಿಸುತ್ತೇನೆ. ನಿಮ್ಮಂತ ಬಡವರನ್ನು ಶ್ರೀಮಂತರಾಗಿಲು ಬಿಟ್ಟರೆ ನಾವು ಮುಟ್ಟಾಳರಾಗಿ ಬರುತ್ತೇವೆ. ಅಂತ ದಡ್ಡರು ನಾವಲ್ಲ. ಲೇ ಹುಲಿಯ,
ನಾನು ಕೆಡೆ ಕುಡಿದ ನಾಗ, ನನಗೆ ಕ್ರೋಧಾಗ್ನಿ ಬೇಡ.
No tension, be happy mister Vajrakanta. ನಾನಿರುವಾಗ ನೀನ್ಯಾವುದಕ್ಕೂ ವಿಚಾರಿಸುವುದು ಬೇಡ. ಸದ್ಯದಲ್ಲೇ ನಿನ್ನ ಕನಸಿನ ಆಸೆ ನೆರವೇರಿಸುತ್ತೇನೆ.
ಹೌದು ವಜ್ರಕಾಂತ್ ಅವರೇ, ನಾವಿರುವಾಗ ಅದು ಯಾವುದಕ್ಕೂ ಭಯಪಡಬೇಡಿ. ಇನ್ನೇನು ಸದ್ಯದಲ್ಲೇ ಜಯದ ಕೊರಳು ನಿಮ್ಮ ಕೊರಳಿಗಾಗುತ್ತೆ.
ಹಂಗಾದ್ರ ಇದ ಖುಷಿಯಾಗ ಒಂದ ಕ್ಲಬ್ ಡ್ಯಾನ್ಸ್ ಬೀಳಿ.
ನಿಲ್ಲಿಸಿ ನಿಮ್ಮ ಕಾಮ ಕ್ರೀಡೆಯ ಕರ್ಮಗೆಡೆಯ ಕುತಂತ್ರ ಕೆಲಸವನ್ನು. ಮಾಡಬಾರದ ಕೆಲಸ ಮಾಡಿ ಇಲ್ಲಿ ಹಾಡಿ ಕುಣಿತಿರುವಲ್ಲ ಮಕ್ಕಳ.
ಯಾರು ನೀನು? ಈ ವಜ್ರಕಾಂತನ ಅರಮನೆಗೆ ಏಕಾಏಕಿ ಬಂದು ಬಾಯಿಗೆ ಬಂದಂತೆ ಬರುತ್ತಿರುವಲ್ಲ.
ಹಸಿದವರಿಗೆ ಅನ್ನ ಹಾಕುವ ಅನ್ನದಾತ, ಪ್ರಾಣಿ ಪಕ್ಷಿಗಳಿಗೆ ಕಾಳು ಕೊಟ್ಟ ಕರುಣಾಮಯಿ, ದನ ಕರುಗಳಿಗೆ ಮೇವು ಕೊಟ್ಟ ಮೇಧಾವಿ, ನಿಮ್ಮಂತ ಸಣ್ಣ ಪುಣ್ಣರಿಗೆ ಹೆಣ್ಣವರೇ.
ಈ ಊರಿನ ಸಕಲ ಜೀವರಾಶಿಗಳಿಗೆ ಆಶ್ರಯ ಕೊಟ್ಟ ಈ ವಜ್ರಕಾಂತನ ಅರಮನೆಗೆ ಏಕಾಏಕಿ ಬಂದು ಬಾಯಿಗೆ ಬಂದಂತೆ ಬರುತ್ತಲೇ ಹಳ್ಳಿಯ ಉಮ್ಮ.
ಕುತ್ತಿಗೆ ಕೊಯ್ಯುವ, ತಾಳಿ ಹರಿಯುವ, ಮನೆ ಮುರಿಯುವ, ಕುಡಿಯುವ ನೀರಿನಲ್ಲಿ ಹುಚ್ಚ ಒಯ್ಯುವ, ಉಂಡ ಮನೆಗೆ ದ್ರೋಹ ಬಗೆಯುವ ಹಾಲಕಡ ಸೂಳೆ ಮಗನ ನೀನು. ನೀನೇನು ಬದುಕಲು ರೈತರಿಗೆ ಅವಕಾಶ ಮಾಡಿಕೊಳ್ಳಲು ಬ್ರಹ್ಮ ವಿಷ್ಣು ಮಹೇಶ್ವರನ
ಅವರಪ್ಪ ನಿಮ್ಮಂತವರಿಗೆ ಹಣ ಕೊಟ್ಟ ನಿನ್ನ ಗಡ ಸರ್ಪನು.
ನಾನು ಕೆಡೆ ತುಳಿದ ನಾಗ, ನನಗೆ ಕ್ರೋಧಾಗ್ನಿ ವೇಗ.
ಏ ವಜ್ರಕಾಂತ್, ನೀನು ಇರುವುದು ಮನೆಯೊಳಗಲ್ಲ, ಹುಲಿ ಇರುವ ಗುಹೆಯೊಳಗೆ.
ಪ್ರೀತಿ ಪ್ರೇಮದ ದ್ರೋಹ ಬಗೆಯದ ಮೋಸಗಾರ್ತಿ.
ಏ
ಏ, ಕೈ ಕೆಳಗೆ ಇಳಿಸು. ಕೈ ಎತ್ತಿದರೆ ಕೈ ಕತ್ತರಿಸುವೆನು. ನಿನ್ನಂತ ಹಾದರ ಮಾಡುವ ಹಾದರಗಿತ್ತರಿಗೆ ನಾನಲ್ಲ, ಇಡೀ ಊರಿನ ಗರತಿಯರ ಚಪ್ಪಲಿಯಿಂದ ನಿನ್ನ ಮೇಕಪ್ ಮಾಡುವ ಮುಖ ಕೆತ್ತು ಹೊರಗಡುತ್ತಾರೆ. ಎಚ್ಚರ!
ನಾನು ಕೆಡೆ ತುಳಿದ ನಾಗ, ನನಗೆ ಕ್ರೋಧಾಗ್ನಿ ವೇಗ.
ಎತ್ತರ ಹೇಳು ಹುಚ್ಚು, ನನಗೇನೂ ಇಲ್ಲ. ಇದೇ ಲಾಂಗಿ ನಿನ್ನನ್ನು ಕೊಚ್ಚಿ ಕೊಚ್ಚಿ ಹಾಕಿ ಬಿಡ್ತಾನೆ, ಹುಷಾರ್. ನೆನಸಿಕೊ ನಿನ್ನ ಮನದ ದೇವರನ್ನ. ಅಯ್ಯೋ,
ಲೇ ಹರಾಮ್ ಕೋರ್ ವಜ್ರ, ಈ ಊರಿನ ರೈತ ಸಾಕಿದ ಹುಲಿ ಇದು. ಇಂದು ಅತಳ ಸುತಳ ಪಾತಾಳವನ್ನಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಒಗ್ಗಟ್ಟಾಗಿ ಬಂದರು ನಿನ್ನನ್ನು ಬಿಡುವುದಿಲ್ಲ. ಈ ಕೆಚ್ಚದ ಹುಲಿ, ಈ ರೈತ ಹುಲಿ.
ಹುಲಿಯ? ನೀನು ಹುಲಿಯಲ್ಲೇ, ಈ ಸಿಂಹರಾಜನ ಆಹುತಿ ಆಗುವ ಮೇಕೆಯಾಗುತ್ತೀಯಾ, ಹುಷಾರ್.
ಹುಲ್ಲು ತಿನ್ನುವ ಸಾಧು ಪ್ರಾಣಿ ವರ್ಷಕ್ಕೆ ಒಂದು ಮರಿಗೆ ಜನ್ಮ ನೀಡುತ್ತದೆ. ಆದರೆ ಅದನ್ನು ತಿಂದು ಬದುಕುವ ಸಿಂಹಗಳು ನಾವು ನಾಲ್ಕು ಮರಿಗಳಿಗೆ ಜನ್ಮ ನೀಡುತ್ತದೆ. ಆ ಭಗವಂತನ ಕೃಪೆಯಿಂದ ನಾಲ್ಕೈದು ಸಾವಿರಾರು ಜಿಂಕೆಗಳು ಬದುಕುತ್ತವೆ. ಆದರೆ ಸಿಂಹಗಳು ಬೆನಕೆ ಬೆರಳೆಣಿಕೆಯಷ್ಟು ಮಾತ್ರ ಉಳಿಯುತ್ತವೆ. ಅಂದರೆ ಧರ್ಮದಿಂದ ಬದುಕುವ ಸಂತಾನವನ್ನು ಕರ್ಮ ರಕ್ಷಿಸುತ್ತದೆ. ಅಧರ್ಮದಿಂದ ಬದುಕುತ್ತಿರುವ ನಿಮ್ಮಂತ ಪಾಪಿಗಳಿಗೆ ನನ್ನ ಮೋಕ್ಷ ನೀಡಲು ಬಂದಿರುವೆ.
ನೀನು ಬದುಕಿದರೆ ತಾನೇ ನನ್ನ ಮೇಲೆ ಹಾರಾಡುವುದು. ಎಂದು ಈ ಕುಖ್ಯಾತ ವಜ್ರಕಾಂತನ ಕೈಯಿಂದ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದು ಖಂಡಿತ.
ಹೇಗಿದೆ ಈ ಛಲವಂತ ಮಲ್ಲ ಹುಲಿಯಾನ ಛಲ. ಈ ರೈತ ಕೂರಿಗೆ ಹಿಡಿದು ಬಿತ್ತಿದರೆ ರೈತನಾಗುತ್ತಾನೆ, ಕಲಾಪ್ರೇಮಿಗಳಿಗೆ ರಸಿಕನಾಗುತ್ತಾನೆ, ಹಸಿದವರಿಗೆ ಆಶ್ರಯ ಕೊಟ್ಟು ಮಗನಾಗುತ್ತಾನೆ. ನಿನ್ನಂತ ಕಳ್ಳ ಕದಿಮರಿಗೆ ತಲೆ ಕತ್ತರಿಸುವ ಸುನಾಮಿ ಆಗುತ್ತೇನೆ.
ನಿಲ್ಲಿಸು ಹುಲಿಯ, ವಜ್ರಕಾಂತನಿಗೆ ಏನು ಮಾಡಬೇಡ.
ಇನ್ಸ್ಪೆಕ್ಟರ್, ನೀವು ಇಲ್ಲಿಗೇಕೆ ಬಂದಿರಿ? ದಯಮಾಡಿ ಈ ವಿಷಯದಲ್ಲಿ ತಲೆ ಹಾಕಬೇಡಿ. ನನ್ನ ತಂಗಿಯನ್ನು ಕೊಲೆ ಮಾಡಿದ ಕೊಲೆಗಾರ ಇವನು. ನನ್ನ ಅಣ್ಣನ ಕಾಲು ಮುರಿದ ಕರ್ಮಗೇಡಿ ಇವನು. ರೈತರಿಗೆ ವಿಷ ಉಣಬಡಿಸಿ ಆತ್ಮಹತ್ಯೆಯನ್ನು ಸಾಬೀತುಪಡಿಸಿದ ದೇಶದ್ರೋಹಿ ಇವನು. ಇವನು ಬದುಕುವುದು ವ್ಯರ್ಥ. ಬಾರಲೇ, ನಿನ್ನ ಅಂತ್ಯಕ್ಕೆ ಕಂತೆ ಕಟ್ಟು.
ಬೇಡ ಹುಲಿಯ, ಬೇಡ. ಇಂಥ ಹೊಲಸು ಮನುಷ್ಯನನ್ನು ಏನು ಬಿಟ್ಟ ಬಿಡು.
ಅಣ್ಣ, ನೀನು?
ಹೌದಪ್ಪ, ಹೌದು. ಮೋಸ ವಂಚನೆಯ ಮಳೆ ಮೇಲೆ ಬದುಕುತ್ತಿರುವ ಇಂಥ ವ್ಯಕ್ತಿಗಳಿಗೆ ಕಾಲವೇ ನಿರ್ಧರಿಸಿ ಶಿಕ್ಷೆ ಕೊಡುತ್ತದೆ.
ಹೌದು ಹುಲಿಯ, ನಿಮ್ಮ ಅಣ್ಣ ಹೇಳೋದು ಸರಿಯಾಗಿದೆ. ಈಗಾಗಲೇ ನೀನು ಕೊಲೆ ಮಾಡದೆ ಜೈಲು ಅಪರಾಧಿ ಎಂದು ಶಿಕ್ಷೆ ಅನುಭವಿಸಿದ್ದೀಯ. ಮತ್ತ್ಯಾಕೆ ಈ ಕೊಲೆ ಮಾಡಿ ಜೈಲು ಸೇರುತ್ತೀಯ? ನಿನ್ನ ತಂಗಿ ಕೊಲೆ ಮಾಡಿದ ವಜ್ರಕಾಂತನಿಗೆ ಅರೆಸ್ಟ್ ಮಾಡಿ ತಕ್ಕ ಶಿಕ್ಷೆ ಕೊಡಿಸುತ್ತೇನೆ.
ಇನ್ಸ್ಪೆಕ್ಟರ್, ನಾನೇ ಅವಳ ಕೊಲೆ ಮಾಡಿದ್ದೇನೆ.
ಇನ್ಸ್ಪೆಕ್ಟರ್, ನಾನೇ ಅವಳ ಕೊಲೆ ಮಾಡಿದ್ದೇನೆ. ಅದಕ್ಕೆ ಸಾಕ್ಷಿ ಬೇಕಲ್ಲ.
ನಾದಿನಿ ಹೋದ್ರ ನಾದಿನಿ ಹೊತ್ತೀನಿ ಸಾಕ್ಷಿ ಹೇಳಕ.
ಲೇ ಚಾರ್ಲಿ, ತೆಗೆದುಕೊಂಡು ಬಾ ನನ್ನ ಬಂದೂಕು, ಕತ್ತರಿಸಿ ಹಾಕಿಬಿಡುವೆ ಇವರ ದೇಹವನ್ನು.
ಮತ್ತ ಸಾವ್ಕಾರ ಎಲ್ಲ ನೀನು ಬಂದೂಕು ಗಂಟು ಮಟ್ಟಿ ಕಟ್ಟಿ ಹಾಳು ಬಾಯಾಗ ಹೋಗದ್ ಬಂದ್ಬಿಟ್ಟೇನೆ.
ಲೇ ಚಾರ್ಲಿ, ನಂಬಿಕೆ ದ್ರೋಹಿ, ಲೇ ಹುಲಿಯ, ಇಂದು ನನ್ನ ತಂಗಿಯನ್ನು ದಕ್ಕಿಸಿಕೊಂಡನೆಂದರೆ ನಿನ್ನ ಆಸ್ತಿಯನ್ನು ಮರಳಿ ಪಡೆಯಬೇಕೆಂದುಕೊಂಡಿದ್ದೀಯಾ? ಅದು ನಿನ್ನ ಹೊಚ್ಚತನ.
ಲೇ ವಜ್ರ, ನಿನ್ನ ಹಾಗೆ ನಾನು ನಿನ್ನ ತಂಗಿಗೆ ಮೋಸ ಮಾಡಿಲ್ಲ. ಕೊರಳಿಗೆ 3 ಗಂಟು ಹಾಕೀನಿ. ಒಂದನೇ ಗಂಟು ನಂಬಿಕೆ ಇಡಲು, ಎರಡನೇ ಗಂಟು ಆಶ್ರಯ ಕೊಡಲು, ಮೂರನೇ ಗಂಟು ಕೊನೆಯವರು ಕೈ ಹಿಡಿಯುತ್ತೇನೆಂದು.
ಅಂದರೆ
ಹೆಣ್ಣಿಗೆ ಕೋಪ ಜಾಸ್ತಿ ಅಂತ ಮೂಗಿಗೆ ಮೂಗುತಿ ಹಾಕುತ್ತಾರೆ, ಅಹಂಕಾರ ಬಾರದೆಂದು ಕಿವಿಗೆ ಕಿವಿ ಓಲೆ ಹಾಕುತ್ತಾರೆ, ದೃಷ್ಟಿ ಬೇರೆ ಕಡೆ ಹೋಗಬಾರದೆಂದು ಕಾಲಿಗೆ ಕಾಲುಂಗುರ ಹಾಕುತ್ತಾರೆ. ಹೀಗಾಗಿ ಈ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ನಿನ್ನ ತಂಗಿಯ ಕಾಲಲ್ಲಿ ನಿನ್ನ ಕಕ್ಕು ಕಣ್ಣು ಕುಕ್ಕು ಅಂತೆ ಕಾಣುತ್ತವೆ. ಕಣ್ ತೆರೆದು ನೋಡು.
ಎಲ್ಲ ಮುಗಿಸ್ಬಿಟ್ಟಲ್ಲಪ್ಪ ನಮ್ಮ ಹೀರೋ. ಇನ್ನೇನ್ ಮುಗಿಸ್ತೀವಿ, ಹೋಗುಣ ನಡ್ರಿ ಅಣ್ಣ.
ಲೇ ಚಾರ್ಲಿ, ನಂಬಿಕೆ ದ್ರೋಹಿ.
ನೋಡಿ, ಇಂಥ ಆಸ್ತಿ ಎಲ್ಲ ಈಗ ರಾಮನ ಹೆಸರಿನಲ್ಲಾಗಿದೆ.
ಮೋನಿಕಾ, ನೀನು?
ನಾನೇ ನಿನ್ನ ಜೊತೆ ಪ್ರೀತಿಯ ನಾಟಕವಾಡಿ ಇದ್ದ ಆಸ್ತಿ ಎಲ್ಲ ರಾಮನನ ಹೆಸರಿಗೆ ಮಾಡಿದ್ದು ನಾನೇ. ಕುಡಿದ ಅಮಲಿನಲ್ಲಿ ಸರ್ವ ಆಸ್ತಿಯನ್ನು ಅವರ ಹೆಸರಿಗೆ ಬರೆದು ಕೊಟ್ಟಿದ್ದು ಮರೆತಂತ ಕಾಣಿಸುತ್ತದೆ. ಆಗ್ಲೇ ರಾಮನನ ಹೆಸರಲ್ಲಿ will ready ಆಗಿದೆ.
ಅಂದರೆ ನೀನು?
I am CID inspector Monica. ನಾನಷ್ಟೇ ಅಲ್ಲ, ಈ ಊರಿಗೆ ಬರಬೇಕಾದ್ರೆ ಒಂದು ಕೇಸಿನ ಸಲುವಾಗಿ ಬಂದಿದ್ದೆ. ನನ್ನ ಜೊತೆ ಇನ್ನೂ ಒಬ್ರಿದ್ದಾರೆ, ಇನ್ಸ್ಪೆಕ್ಟರ್ ಸೂರ್ಯ.
ಹೌದು ಗೆಳೆಯ, ನಮ್ಮೂರಲ್ಲಿ ನಡೆಯುವ ಅನ್ಯಾಯವನ್ನು ಸಾಕ್ಷಿ ಸಮೇತ ಹಿಡಿಯಲು ಬಂದ ನಾನು ಪೊಲೀಸ್ ಆಫೀಸ್ನಾದರೂ ಯಾರಿಗೆ ಹೇಳುವುದಾಗಲಿಲ್ಲ. ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸಿ.
Thank you sir. APC arrest ಮಾಡಿ ಎಳೆದುಕೊಂಡು ಬನ್ನಿ ಇವರನ್ನು.
ನಿಲ್ಲಿ ಇನ್ಸ್ಪೆಕ್ಟರ್. ಲೇ ವಜ್ರಕಾಂತ, ನಿನ್ನ ಮೈ ಮೇಲಿರುವ ಬಟ್ಟೆ ಬರೀ ಆ ಹಸಿರು ಟವೆಲನ್ನು ನಿನ್ನ ಕಳೆದು ನನ್ನ ಅಣ್ಣನ ಪಾದಕ್ಕೆ ಅರ್ಪಿಸು.
ಬೆಚ್ಚ ಬೆಚ್ಚ ಮಗನ, ಏನು ಉರುಳಿಗಿಲ್ಲ ನಿಂದು ಬೇಡ ಬೇಡತನ ನೋಡಿ ನೋಡಿ ನಮಗೂ ಸಾಕಾಗೋಗೈತೆ. ಬೆಚ್ಚ ಮಗನ, ಒಂದು ಬಿಡಲಾರ್ದಂಗ ಬಿಚ್ಚ ಮಗನ, ಬರ ಬರ ಬಿಚ್ಚ ಮತ್ತೆ ಮಕ ನೋಡ್ತೀನ ಮಗನ. ಮಗನ ಹಂಗೆ ಬಿಚ್ಚ ಹಂಗೆ ಮಗನ ಬಿಚ್ಚಲೇ, ಮತ್ತೆ ನೋಡ್ತೀನ ಮಂಗಿನ ಮಗನ. ನೀನು ಉರುಳಿಲೆ ಪಾಪ ನಮ್ಮ ಚಿಂಚನ ಅವ್ರನ್ನ ಕೊಲೆ ಮಾಡಿದೆ ಎಟ್ಟರತ್ಲೆ ನೀನು ಊರನಿಗೆ ನೋಡಿ ನೋಡಿ ನನಗೂ ಸಾಕಾಗೈತ್ಲೆ ಮಗನ. ಬೆಚ್ಚ ಮಗನ, ಹುರ್ದ ಊರಾಗಿರ್ಲಿಲ್ಲ ಅಂತ ಮೆರ್ದ ಕೆರೆ ಆಗಿರ್ಲಿಲ್ಲ ಅಂತ ಮಗನ. ಹಿರಿಯರು ಹೇಳಿದ ಮಾತು ಎಂದು ಸುಳ್ಳ. ಹಾ, ಅದ್ರೊಂದು ಬಿತ್ತು ಪ್ಯಾಂಟ್ ಮಗನ. ಏ ಬಿತ್ತಲೇ ಮಗನ.
ಈ ರೈತನೆಂದರೆ ದೇಶದ ಬೆನ್ನೆಲುಬು, ರೈತನ ಕರೆ ಜಗವೆಲ್ಲ ಸಕ್ಕರೆ. ಈ ಜಗಕ್ಕೆ ಒಡೆಯನೆಂದರೆ ಈ ರೈತನೊಬ್ನೇ. ರಾಮಣ್ಣನಿಗೆ ಜಯವಾಗ್ಲಿ.
ಜೈ ರಾಮಣ್ಣವ್ರಿಗೆ, ಶ್ರೀ ರಾಮಣ್ಣವ್ರಿಗೆ, ರೈತ ಸಂಘದ ರಾಮಣ್ಣವ್ರಿಗೆ.
ಏ ತಡಿ, ಆಟ ಅವಸರನ ಹುಲಿಯಪ್ಪ. ನಿಮ್ ಹ್ಯಾಂಡ್ರ ಎಲ್ಲದಾರ?
ಮಕ್ಕೊಂಡ್ರ ಓಡೋಗ
ಅಲ್ಲಿ ಮಕ್ಕೋಸ್ ಬಂದು ನೀನೆಲ್ಲ ಅಳಿಗಾಡ್ಸಕ್ ಬಂದ್ಯಪ್ಪ?
ಮಕ್ಕೊಂಡಾರ ಅವ್ರ ನೀತಿ ಬಂದೈತಿ.
ಯಪ್ಪ, ನೀನ್ ಹೆಣ ಎತ್ತೀನಿ ಇನ್ನೊಮ್ಮೆ. ನನಗ್ ಮದ್ವೆ ಅಂದ್ರೆ ಮಾಡ್ಸಿಲ್ಲ.
ವಜ್ರ ಎಲ್ಲಿ ಹೋದಪ್ಪ ಮಗನ?
ನಿನಗಿರೋ ಬರೋ ಮುದುಕಿಯರು ಸಿಗಬಾರ್ದು, ಹಾಳಾಗ್ ಹೋಗ್ಲಿ.
ವಜ್ರ ಬಾರ್ಲೆ ಮಗನ, ಅಟ್ರ ಮನೆ ಮಟ ಓಡಿಸ್ಕೊಂಡ್
ರಾಮಣ್ಣವರಿಗೆ, ರಾಮಣ್ಣವರಿಗೆ, ರಾಮಣ್ಣವರಿಗೆ.
ರಾಮಣ್ಣವ್ರಿಗೆ.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ, ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಹೇ. ಜನರೆಲ್ಲ ಕೂಡಿ ಜೈ ಹಾಡಿ, ಜನರೆಲ್ಲ ಕೂಡಿ ಜೈ ಹಾಡಿ, ಕನ್ನಡ ಮಹಿಮೆಯ ಪಾಡಿ, ಕನ್ನಡ ಮಹಿಮೆಯ ಪಾಡಿ. ಜನಕಾಯ್ತು ಕಲ್ಯಾಣ ನಮಗಾಯ್ತು ಕಲ್ಯಾಣ, ಜನಕಾಯ್ತು ಕಲ್ಯಾಣ ನಮಗಾಯ್ತು ಕಲ್ಯಾಣ, ಕನ್ನಡದ ಕಲ್ಯಾಣವಾಯ್ತು. ಸಕಲರ ಕಲ್ಯಾಣ ತೋರು ಕನ್ನಡಪುರ, ಸಕಲರ ಕಲ್ಯಾಣ ತೋರು ಕನ್ನಡಪುರ, ಕನ್ನಡದ ಕಲ್ಯಾಣವಾಯ್ತು, ಕನ್ನಡದ ಕನ್ನಡದ ಕಲ್ಯಾಣವಾಯಿತು. ಬೋಲ ಭಾರತ ಮಾತಾಕಿ, ಬೋಲ ಕರ್ನಾಟಕ ಮಾತಾಕಿ, ಒಂದೇ ಶ್ರೀ ಮಾರುತೇಶ್ವರ ನಾಡ ಸಂಘಕ್ಕೆ, ಶ್ರೀ ಮಾರುತೇಶ್ವರ ನಾಡ ಸಂಘಕ್ಕೆ.
ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಸಕಲ ಜೀವರಾಶಿಗಳನ್ನು ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ಕೊಟ್ಟ ಈ ಭೂಮಾತೆಗೆ ನಿನ್ನ ರೈತ ಸೇವಕ ಮಾಡುತ್ತಿರುವ ಶ್ರೇಷ್ಠಾಂಗ ನಮನಗಳು.
ಮುಕಂದ, ಏ ಮುಕಂದ, ಎಲ್ಲದಿಯಪ್ಪ? ಕಡಕ ನಿನ್ನ ಮದುವೆ ಆಗಿ ಬರ್ಲಲ್ಲ. ಮದುವೆ ಆದ್ರೆ ಅಂಜಬಾಡ ಹೋಗೋಣ ವಾಡಿ, ನಿನ್ನ ಬಗ್ಗೆ ಗಂಡಿಗ ಹೇಳರ ಇಲ್ಲ.
ಮತ್ತೆ ಇದೊಂದು ಹಾಡ ಬಾರ್ಸು ಕೆಲವೊಂದು. ಅಲ್ಲ, ಇದೊಂದು ಹಾಡ ಬಿಟ್ರಲ್ಲ. ಒಳ್ಳೆ ಊಟ ಗೀಟ ಮಾಡಿ ಬಂದ್ರು ಒಳ್ಳೆ ಒಳ್ಳೆ ಕಟ್ಟಿನ ಮತ್ತೆ.